Sir, Yalahanka ಪ್ರಥಮ ಸ್ಥಾನ ಬಂದಿದೆ ನಿಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸದಸ್ಯತ್ವ ಅಭಿಯಾನದಲ್ಲಿ.
ಹೌದು, ಈಗಾಗಲೇ ತಮಗೆ ಗೊತ್ತಿದೆ, yalahanka ವಿಧಾನಸಭಾ ಕ್ಷೇತ್ರ ಇಡೀ ದೇಶದಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಆಗಿದೆ. ನಮ್ಮ ಏನು ವಿಶ್ವನಾಥ್ರವರು ಜನಪ್ರಿಯ ಶಾಸಕರು, ಅವರ ನೇತೃತ್ವದಲ್ಲಿ ನಮ್ಮಲ್ಲಿ ಅಲ್ಲಿ ನೂರಾರು ಮುಖಂಡರುಗಳು ಸ್ಥಳೀಯವಾಗಿ ಭಾಳ ಬಲಿಷ್ಠರಿದ್ದಾರೆ ಮತ್ತು ಪಕ್ಷದ ಸಿದ್ಧಾಂತ, ಪಕ್ಷದ ಮೇಲೆ ಅವ್ರಿಗಿರ್ತಕ್ಕಂಥ ಅವಿನಾಭಾವ ಸಂಬಂಧ ಅವರು ರಕ್ತಗತವಾಗಿದೆ ಅದು. ಹಾಗಾಗಿ ಅವರೆಲ್ಲರೂ ಕೂಡ ನಾನು ನೋಡಿದ್ದೇನೆ, ಒಬ್ಬೊಬ್ಬ ಮುಖಂಡರು ಕೂಡ 700, 800, 1000, 1500 ಹೀಗೆ ಅವರು ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ನಾನು ಲೋಕಸಭೆಯಲ್ಲಿ ನೋಡಿದೆ, ಅವರು ಪಕ್ಷವನ್ನು ಅವರು ಯಾರೇ ಹೇಳಿದರೂ ಕೂಡ ಪಕ್ಷವನ್ನು ಒಂದು ಅವರ ಒಂದು ಧರ್ಮ ಅಂತ ಸ್ವೀಕರಣೆ ಮಾಡಿದ್ದಾರೆ. ಅವರ ರಕ್ತಗತವಾಗಿದೆ, ರಕ್ತದ DNAಯಲ್ಲಿದೆ. ಯಾರು ಹೇಳಿದರೂ ಕೂಡ ಆ ಪಕ್ಷಕ್ಕಿರುವಂಥ ಕಮಿಟ್ಮೆಂಟ್ ಆ ಕ್ಷೇತ್ರದಲ್ಲಿ ಆ ಕಾರ್ಯಕರ್ತರು ಮುಖಂಡರುಗಳಲ್ಲಿದೆ. ಇದನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಶಾಸಕರಿಗೆ, ನಮ್ಮೆಲ್ಲ ಮುಖಂಡರುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಲೋಕಸಭಾ ಕ್ಷೇತ್ರ ಇವತ್ತು 2.5 ಲಕ್ಷ ಸದಸ್ಯರುಗಳ ನೋಂದಣಿಯಾಗಿದೆ, ಎರಡನೇ ಸ್ಥಾನದಲ್ಲಿದೆ ಇಡೀ ದೇಶದಲ್ಲಿ. ಇನ್ನೂ ಕೂಡ ನಾವು ಹೆಚ್ಚಿಗೆ ಮಾಡಲಿಕ್ಕೆ ಅವಕಾಶ ಇದೆ. ನಾನು ಕೂಡ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದೀನಿ, ಪ್ರೇರಣೆಯನ್ನು ಮಾಡುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಸರ್, yalahanka ಪ್ರಥಮ ಸ್ಥಾನ ಬಂದಿದೆ ನಿಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸದಸ್ಯತ್ವ ಅಭಿಯಾನದಲ್ಲಿ.
ಹೌದು, ಈಗಾಗಲೇ ತಮಗೆ ಗೊತ್ತಿದೆ, yalahanka ವಿಧಾನಸಭಾ ಕ್ಷೇತ್ರ ಇಡೀ ದೇಶದಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಆಗಿದೆ. ನಮ್ಮ ಏನು ವಿಶ್ವನಾಥ್ರವರು ಜನಪ್ರಿಯ ಶಾಸಕರು, ಅವರ ನೇತೃತ್ವದಲ್ಲಿ ನಮ್ಮಲ್ಲಿ ಅಲ್ಲಿ ನೂರಾರು ಮುಖಂಡರುಗಳು ಸ್ಥಳೀಯವಾಗಿ ಭಾಳ ಬಲಿಷ್ಠರಿದ್ದಾರೆ ಮತ್ತು ಪಕ್ಷದ ಸಿದ್ಧಾಂತ, ಪಕ್ಷದ ಮೇಲೆ ಅವ್ರಿಗಿರ್ತಕ್ಕಂಥ ಅವಿನಾಭಾವ ಸಂಬಂಧ ಅವರು ರಕ್ತಗತವಾಗಿದೆ ಅದು. ಹಾಗಾಗಿ ಅವರೆಲ್ಲರೂ ಕೂಡ ನಾನು ನೋಡಿದ್ದೇನೆ, ಒಬ್ಬೊಬ್ಬ ಮುಖಂಡರು ಕೂಡ 700, 800, 1000, 1500 ಹೀಗೆ ಅವರು ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ನಾನು ಲೋಕಸಭೆಯಲ್ಲಿ ನೋಡಿದೆ, ಅವರು ಪಕ್ಷವನ್ನು ಅವರು ಯಾರೇ ಹೇಳಿದರೂ ಕೂಡ ಪಕ್ಷವನ್ನು ಒಂದು ಅವರ ಒಂದು ಧರ್ಮ ಅಂತ ಸ್ವೀಕರಣೆ ಮಾಡಿದ್ದಾರೆ. ಅವರ ರಕ್ತಗತವಾಗಿದೆ, ರಕ್ತದ DNAಯಲ್ಲಿದೆ. ಯಾರು ಹೇಳಿದರೂ ಕೂಡ ಆ ಪಕ್ಷಕ್ಕಿರುವಂಥ ಕಮಿಟ್ಮೆಂಟ್ ಆ ಕ್ಷೇತ್ರದಲ್ಲಿ ಆ ಕಾರ್ಯಕರ್ತರು ಮುಖಂಡರುಗಳಲ್ಲಿದೆ. ಇದನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಶಾಸಕರಿಗೆ, ನಮ್ಮೆಲ್ಲ ಮುಖಂಡರುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಲೋಕಸಭಾ ಕ್ಷೇತ್ರ ಇವತ್ತು 2.5 ಲಕ್ಷ ಸದಸ್ಯರುಗಳ ನೋಂದಣಿಯಾಗಿದೆ, ಎರಡನೇ ಸ್ಥಾನದಲ್ಲಿದೆ ಇಡೀ ದೇಶದಲ್ಲಿ. ಇನ್ನೂ ಕೂಡ ನಾವು ಹೆಚ್ಚಿಗೆ ಮಾಡಲಿಕ್ಕೆ ಅವಕಾಶ ಇದೆ. ನಾನು ಕೂಡ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದೀನಿ, ಪ್ರೇರಣೆಯನ್ನು ಮಾಡುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ.